ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಿನ್ನೆ ಯಾರೋ ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ರಿ. ಸೀರಿಯಸ್ಲಿ ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಏನಲ್ಲ, ಜೊತೆಗೆ ಮಕ್ಕಳಿರೋ ಮನೆ ಅಂತೂ ಮನೆ ಥರನೇ ಇರಲ್ಲ. ಸೊ ಹೋಮ್ ಟೂರ್ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಇವತ್ತು ಆ್ಯಕ್ಚುಲಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ನನಗೆ ಚೆಕಪ್ಪು ಮತ್ತು scanning ಎಲ್ಲ ಇದೆ. ಸೊ ನನ್ನ ಪರ್ಸ್ನಲ್ ಮೆಮೊರಿಗೋಸ್ಕರ ಇವತ್ತು ಒಂದು ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಹಾಸ್ಪಿಟಲ್ಗೆ ಹೋಗೋಣ.
ಟೆಸ್ಟಿಗೆ ಏಳುವರೆಗೇ ಬಂದ್ಬಿಡಿ ಖಾಲಿ ಹೊಟ್ಟೆಯಲ್ಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಗ ಹಾಸ್ಪಿಟಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ತೋರಿಸ್ತಾ ಇರುವಂಥ ಹಾಸ್ಪಿಟಲ್ಲು ವೆಂಕಟರೆಡ್ಡಿ ಮೆಮೋರಿಯಲ್ ಹಾಸ್ಪಿಟಲ್ ಅಂತ. ಡಾಕ್ಟರ್ ಅಪರ್ಣಾ ಅವ್ರ ಹತ್ರ ತೋರಿಸ್ಕೊಳ್ತಾ ಇದ್ದೀನಿ. ಫಸ್ಟಿಂದನೂ ಅಷ್ಟೇ. ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ಗೆ ಬ್ಲಡ್ಡನ್ನು ತೆಗೆದ್ರು. ರೈಟ್ ಹ್ಯಾಂಡಲ್ಲಿ ತೆಗೆದಿದ್ದಾರೆ. ಸೊ ಬ್ಲಡ್ ಕೊಟ್ಟು ಬಂದು ಕೂತಿದ್ದೀನಿ. ಅದರಲ್ಲೂ ಇವಳು ಮಮ್ಮ ಸೂಜಿ ಕೊಟ್ರಾ ಅಂತ ಹೇಳಿ ತೋರಿಸು ತೋರಿಸು ಅಂತ ಕೇಳ್ತಾ ಇದ್ಲು. ಇದಾದಮೇಲೆ ಈಗ ಗ್ಲೂಕೋಸನ್ನು ಮಿಕ್ಸ್ ಮಾಡಿ ಕೊಡ್ತಾರೆ. ಸೊ ಹಾಫ್ ಲೀಟರ್ ನೀರಿಗೆ ಒಂದು ಸೆವೆಂಟಿ ಫೈವ್ ಗ್ರಾಮಷ್ಟು ಗ್ಲೂಕೋಸ್ ಪೌಡರನ್ನು ಮಿಕ್ಸ್ ಮಾಡಿ ಕುಡಿಬೇಕು. ಕುಡ್ದಾದ್ಮೇಲೆ ಒನ್ ಅವರ್ ಬಿಟ್ಟು ಮತ್ತೆ ಬ್ಲಡ್ಡನ್ನು ತಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ನಾನೀಗ ಅದನ್ನು ಕುಡಿತಾ ಇದ್ದೀನಿ. ಮತ್ತೆ ಏನಕ್ಕಪ್ಪ ಕಲಿಸ್ತಾ ಇದ್ದಾರೆ ಅಂದರೆ, ನೀರು ಬೇಗ ಬೇಗ ಕುಡಿದ್ಬಿಟ್ಟೆ. ನನಗೆ ಹಾಫ್ ಲೀಟರ್ ನೀರು ಒಂದೇ ಸತಿ ಕುಡ್ದಿದ್ರಿಂದ ಎಲ್ಲನೂ ವಾಮಿಟ್ ಆಗೋಯ್ತು. ಅದಕ್ಕೆ ಮತ್ತೆ ಕಲಿಸ್ತಾ ಇದ್ದಾರೆ. ಈಗ ನಿಧಾನಕ್ಕೆ ಟೈಮ್ ತೊಗೊಂಡು ಕುಡೀತಾ ಇದ್ದೀನಿ. ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದರೂ ಪರವಾಗಿಲ್ಲ ಕುಡೀರಿ ಅಂತ ಹೇಳಿದ್ದಾರೆ. ನೀರನ್ನು ಕುಡಿದು ಮುಗಿಸಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಅಂತ ಹೇಳಿದ್ರು. ಸೊ ಆಚೆ ಕಡೆ ಬಂದಿದ್ದೀನಿ. ವಾಕ್ ಮಾಡಿಬಿಟ್ಟು ಇನ್ನು ಒನ್ ಅವರ್ ಬಿಟ್ಟು ಮತ್ತೆ ಹೋಗಿ ಬ್ಲಡ್ಡನ್ನು ಕೊಡಬೇಕು. ಈಗ ಲೆಫ್ಟ್ ಸೈಡ್ ಹ್ಯಾಂಡಲ್ಲಿ ಬ್ಲಡ್ಡನ್ನು ತೆಗೆದಿದ್ದಾರೆ. ಹೊಟ್ಟೆ ಬೇರೆ ಹಸಿತಾ ಇದೆ, ಖಾಲಿ ಹೊಟ್ಟೆಯಲ್ಲಿರೋದ್ರಿಂದ ಸುಸ್ತಾಗ್ತಿದೆ.
ಎರಡು ಸಲ ಬ್ಲಡ್ ಕೊಟ್ಟಿದ್ದಾಯಿತು. ಲೆಫ್ಟ್ ಹ್ಯಾಂಡಲ್ಲಿ ಒಂದು ಸಲ, ರೈಟ್ ಹ್ಯಾಂಡಲ್ಲಿ ಒಂದು ಸಲ ಬ್ಲಡ್ ತಗೊಂಡಿದ್ದಾರೆ. ಮತ್ತೆ ಇನ್ನು ಒನ್ ಅವರ್ ಬಿಟ್ಟು ಬ್ಲಡ್ ಕೊಡಬೇಕಂತೆ. ನಂಗೆ ಸ್ವಲ್ಪ ತಲೆ ಸುತ್ತದಂಗೆ ಆಗ್ತಾಯಿತ್ತು ಅಂದ್ಬಿಟ್ಟು ಮನೆಗೆ ಬಂದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಏನೂ ತಿನ್ನಬಾರ್ದಂತೆ, ಖಾಲಿ ಹೊಟ್ಟೆಯಲ್ಲೇ ಇರಬೇಕಂತೆ. ಸೊ ನಾವು ಹೋದಾಗ ಸೆವೆನ್ ತರ್ಟಿ ಆಗಿತ್ತು. ಈಗ ಟೈಮ್ ನೋಡಿ ಆಲ್ಮೋಸ್ಟ್ ಟೆನ್ ತರ್ಟಿ ಆಗೋಗಿದೆ. ನೆಕ್ಸ್ಟು ನಾನು ಅದನ್ನೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಲೆವೆನ್ ಥರ್ಟಿ ಟ್ವೆಲ್ಲೇ ಆಗುತ್ತೇನೋ ಗೊತ್ತಿಲ್ಲ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಮತ್ತೆ ಬ್ಲಡ್ ಕೊಡೋಕ್ಕೆ ಹೋಗಬೇಕು. ಸೊ ಫೈನಲ್ ಆಗಿ ಮೂರು ಸಲ ಬ್ಲಡ್ ತಗೊಂಡ್ರು. ಮೂರನೇ ಸತಿ ಬ್ಲಡ್ ತೆಗಿಯೋ ಅಷ್ಟೊತ್ತಿಗೆ ನನಗೆ ಫುಲ್ಲು ಸುಸ್ತಾಗೋಗಿತ್ತು. ಯಾಕಂದರೆ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆನಲ್ಲಿ ಇದ್ನಲ್ಲ, ಅದಕ್ಕೋಸ್ಕರ ಫಸ್ಟು ತಿಂಡಿ ತಿನ್ನಬೇಕು ಅಂತ ಮನೆಗೆ ಬಂದು ತಿಂಡಿ ತಿಂದು ಕುತ್ಕೊಂಡಿದ್ದೀನಿ. ಇನ್ನು ರಿಪೋರ್ಟ್ ಕೊಟ್ಟಿಲ್ಲ, ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತಂತೆ ರಿಪೋರ್ಟ್ ಕೊಡೋದಕ್ಕೆ. ಹಾಗೆ scanning ಕೂಡ ಬರ್ಕೊಟ್ಟಿದ್ದಾರೆ. ಸೊ scanning ಮಾಡಿಸ್ಕೊಂಡು ಒಂದೇ ಸಲ ರಿಪೋರ್ಟ್ನು ಇಸ್ಕೊಂಡು ಬರಬೇಕು.
ನಾನು scanning ಮಾಡಿಸ್ತಾ ಇರೋದು ವಿಕ್ರಮ್ scanning ಸೆಂಟರ್ ಅಂತ. ಆ್ಯಕ್ಚುಲಿ ಇವರು ಹಸ್ಬೆಂಡ್ ಅವ್ರ ಫ್ರೆಂಡೇನೆ. ಸೊ ಇಲ್ಲೇ scanning ಮಾಡಿಸ್ತಾ ಇದ್ದೀನಿ. ಎಷ್ಟೊಂದು ಜನ ಬಂದು ಆಲ್ರೆಡಿ ಕಾಯ್ತಾ ಇದ್ದಾರೆ ನೋಡಿ. ಸೊ ಇವಾಗ ಸ್ಕ್ಯಾನಿಂಗನ್ನು ಮುಗಿಸ್ಕೊಂಡು ರಿಪೋರ್ಟ್ ಇಸ್ಕೊಂಡು ಹೋಗಬೇಕು.
ಫೈನಲಿ scanning ಹಾಗೆ ಬ್ಲಡ್ ಟೆಸ್ಟು ಎಲ್ಲದನ್ನು ಮುಗಿಸ್ಕೊಂಡು ಬಂದ್ವಿ. ಬ್ಲಡ್ ಟೆಸ್ಟಲ್ಲಿ ಎಲ್ಲದು ಕೂಡ ನಾರ್ಮಲ್ ಇತ್ತು. ಸ್ಕ್ಯಾನಿಂಗಲ್ಲೂ ಅಷ್ಟೇ ಬೇಬಿ ವೆಯ್ಟ್ ಎಲ್ಲ ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ಹೇಳಿದ್ರು. ಈಗ ನನಗೆ ಸೆವೆನ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತ್ ರನ್ನಿಂಗ್ ಇರೋದ್ರಿಂದ ಹತ್ತತ್ರ ಒಂದು ಟೂ ಕೆ ಜಿಸ್ ಇದೆ ಬೇಬಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಎಲ್ಲದು ನಾರ್ಮಲ್ ಆಗಿದೆ ಅಂತಾನೆ ಹೇಳಿದ್ರು. ಸೊ ಖುಷಿ ಆಯಿತು ಕೇಳಿ. ಆ ನಾರ್ಮಲ್ ಅನ್ನೋ ಪದ ಕೇಳಿದ್ರೇ ಖುಷಿ ಆಗುತ್ತೆ. ನಾವೆಷ್ಟೇ ಟೆನ್ಷನ್ ಮಾಡ್ಕೊಂಡಿದ್ರು ಓಕೆ ಏನೂ ಇಲ್ಲ ಎಲ್ಲ ಚೆನ್ನಾಗಿದೆ ಅಂತ ಕೇಳಿದ ತಕ್ಷಣನೇ ಮನಸ್ಸಿಗೆ ಒಂಥರ ಸಮಾಧಾನ ಆಗುತ್ತೆ. ಇನ್ನು ಟೆಸ್ಟ್ಸ್ ಬಗ್ಗೆ ಮಾತಾಡೋದಾದರೆ ಫಸ್ಟು ನನಗೆ ಟೆಸ್ಟ್ ಮಾಡಿದ್ದು ಇನ್ನೇ ನಾರ್ಮಲ್ ಆಗಿ ಥೈರಾಯ್ಡ್ ಟೆಸ್ಟ್ ಎಲ್ಲ ಮಾಡಿರ್ತಾರೆ. ಬ್ಲಡ್ ಟೆಸ್ಟಲ್ಲಿ ಹಿಮೋಗ್ಲೋಬಿನ್ನು, ಥೈರಾಯ್ಡು ಎಲ್ಲದು ಕೂಡ ನಾರ್ಮಲ್ ಇತ್ತು. ಅದಾದಮೇಲೆ ಒಂದು ಸ್ಪೆಷಲ್ ಟೆಸ್ಟಿಗೆ ನನಗೆ ಬರ್ಕೊಟ್ಟಿದ್ರು. ತರ್ಟಿ ಪ್ಲಸ್ ಆದರೆ ಅವ್ರೇನಾದರೂ ಕನ್ಸೀವ್ ಆಗಿದ್ರೆ ಅವರಿಗೆ ಈ ಒಂದು ಟೆಸ್ಟನ್ನು ಬರೆದು ಕೊಡ್ತಾರೆ. ಡಬಲ್ ಮಾರ್ಕರ್ ಟೆಸ್ಟ್ ಅಂತ ಮಾಡಿಸಿದ್ರು. ಅದರಲ್ಲಿ ಮಗುಗೆ ಏನಾದರೂ ಅಕಸ್ಮಾತ್ ನ್ಯೂಮರಾಲಜಿಕಲಿ ಅದು ಅಬ್ನಾರ್ಮಲ್ ಇದ್ದರೆ, ಆ ಥರದ್ದು ಏನಾದರೂ ಇದ್ದರೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಬ್ಲಡ್ ಟೆಸ್ಟನ್ನು ಮಾಡಿಸಿದ್ರು. ಸೊ ಆ ಟೆಸ್ಟನ್ನು ಏನಕ್ಕೆ ಮಾಡ್ತಾರೆ ಅಂತ ನಾನು ನಿಮಗೆ ಹೇಳ್ತೀನಿ.
What is double marker test ಅಂದರೆ, the double marker test helps determine whether the unborn baby has any risk of developing neurological abnormalities or mental disorders. ಅಂದರೆ ಏನಾದ್ರೂ ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋ ಚಾನ್ಸಸ್ ಇದ್ದರೆ ಅದು ಈ ಟೆಸ್ಟಲ್ಲಿ ಗೊತ್ತಾಗತ್ತೆ ಅಂತ ಹೇಳ್ತಾರೆ.
ಡಬಲ್ ಮಾರ್ಕರ್ ಟೆಸ್ಟಲ್ಲಿ ನನಗೆ ಲೋ ಅಮೌಂಟ್ ಆಫ್ ರಿಸ್ಕ್ ಅಂತ ಇತ್ತು. ಸೊ ಹಾಗಾಗಿ ಏನು ಟೆನ್ಷನ್ ಮಾಡ್ಕೊಳ್ಳೋ ಅಷ್ಟೇನಿಲ್ಲ ಅಂತ ಹೇಳಿದರು ಡಾಕ್ಟ್ರು. ಇನ್ನು ಇವತ್ತು ಮಾಡಿಸಿದ ಟೆಸ್ಟ್ ಆದರೆ ಜಿ ಟಿ ಟಿ ಟೆಸ್ಟ್ ಅಂತ, ಅಂದರೆ ಗೆಸ್ಟೇಷನಲ್ ಶುಗರ್ ಟೆಸ್ಟ್ ಅಂತ ಮಾಡ್ತಾರೆ. ಪ್ರೆಗ್ನೆನ್ಸಿನಲ್ಲಿ ಶುಗರ್ ಬರೋ ಅಂಥ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಇವತ್ತು ಬ್ಲಡ್ ಟೆಸ್ಟನ್ನು ಮಾಡಿದ್ರು. ನಿಮಗೆ ಗೊತ್ತಿದ್ದಂಗೆ ಮೂರು ಸಲ ಬ್ಲಡ್ಡನ್ನು ತಕ್ಕೊಂಡು ಮಾಡಿದ್ರು. ಬೆಳಗ್ಗೆಯಿಂದ ಉಪವಾಸ ಇದ್ದು ಇದ್ದು ನನಗಂತೂ ಸಾಕಾಗೋಯ್ತು. ಬಟ್ ರಿಪೋರ್ಟಲ್ಲಿ ನಾರ್ಮಲ್ ಅಂತ ಬಂತು. ಸೊ ಶುಗರ್ ಕೂಡ ಏನೂ ಇಲ್ಲ, ಎಲ್ಲದು ಚೆನ್ನಾಗಿದೆ ಅಂತ ಹೇಳಿದ್ರು. ಅಷ್ಟೇ, ಇನ್ಯಾವುದು ಟೆಸ್ಟ್ ಇರಲಿಲ್ಲ. ಸೊ ಇನ್ನು ಸ್ಕ್ಯಾನಿಂಗಲ್ಲೂ ಅಷ್ಟೇ ಬೇಬಿ ವೆಯ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ಏಯ್ಟ್ ಮಂತಿಗೆ ಹತ್ತತ್ರ ಒನ್ ಪಾಯಿಂಟ್ ನೈನ್ ಅಂದರೆ ಟೂ ಕೆ ಜಿಸ್ ಹತ್ತತ್ರ ಇತ್ತು ಅದು. ಸೊ ಡೆಲಿವರಿ ಟೈಮ್ ಅಷ್ಟೊತ್ತಿಗೆ ತ್ರೀ ಕೆ ಜಿಸ್ ಆಗಬಹುದು ಅಂತ ಹೇಳಿದ್ದಾರೆ. ಅದೇ ಟೆನ್ಷನ್ ಮಾಡ್ಕೊತಾ ಇದ್ದೆ ನಾನು ಸ್ವಲ್ಪ, ಯಾಕಂದರೆ ಐರಾ ಬಂದು ಟೂ ಪಾಯಿಂಟ್ ಸೆವೆನ್ ಇದ್ಲು ಅವಳು ಹುಟ್ಟಿದಾಗ. ಸೊ ನಾರ್ಮಲ್ ಡೆಲಿವರಿ ನನಗೆ ಅಷ್ಟೊಂದು ಪೇನು ಅನ್ನಿಸ್ಲಿಲ್ಲ, ಅವಳು ಬಂದಿದ್ದು ಗೊತ್ತಾಗಲಿಲ್ಲ. ಇದು ತ್ರೀ ತ್ರೀ ಅಟ್ ಅಬೋ ಅಂತಂದರೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನಾಗಬಹುದು ಅಂತ. ಬಟ್ ಏನಾದ್ರೂ ಓಕೆ, ಫೇಸ್ ಮಾಡಬೇಕು. ಆದಷ್ಟು ನಾನು ನಾರ್ಮಲ್ ಡೆಲಿವರಿ ಆದರೆ ಬೆಟರ್ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆ ಟೈಮಲ್ಲಿ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ಇದಿಷ್ಟು ಟೆಸ್ಟನ್ನು ಮುಗಿಸ್ಕೊಂಡು ಬಂದೆ. ನನಗದೇನೋ ಹಾಸ್ಪಿಟಲು ಈ ನೀಡಲ್ಸ್ ಎಲ್ಲ ನೋಡಿದ್ರೇ ತುಂಬ ಭಯ ಆಗುತ್ತೆ. ಇನ್ನು ಸಿಸೇರಿಯನ್ ಅಂದರೆ ಅಂತೂ ನನಗೆ ಇಮ್ಯಾಜಿನ್ ಮಾಡ್ಕೊಳಕ್ಕೂ ತುಂಬ ಭಯ ಆಗುತ್ತೆ. ಸೊ ಆದಷ್ಟು ಪ್ರೇ ಮಾಡ್ತಾ ಇದ್ದೀನಿ ನಾನು, ವೆಯ್ಟ್ ಸ್ವಲ್ಪ ಕಮ್ಮಿ ಇರಲಿ ಬೇಬಿದು, ನಾರ್ಮಲ್ ಡೆಲಿವರಿ ಸ್ವಲ್ಪ ಈಸಿಯಾಗಿ ಆಗಲಿ ಅಂತ ಅಷ್ಟೇ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.